ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲ್ ವಿಶೇಷ ಅಂದ್ರೆ, ನಮ್ಮ ಕುರಿಗಳಿಗೆ ಮೆಕ್ಕೆಜೋಳ ಹೊಲ ಮೇಯಿಸ್ತಿದ್ದೀವಿ ನೋಡಿ ಸ್ನೇಹಿತರೆ. ನಮ್ಮ ಕಡೆಗೆ ಏನಿಲ್ಲ, ಈಗ ಹೊಲ ಎಲ್ಲ ಮೆಕ್ಕೆಜೋಳ ಹೊಲ ಅದ ಸ್ವಲ್ಪ, ಅದನ್ನ ಮೇಯ್ಸಕ್ಕೆ ಕುಂತೀವಿ ಸ್ನೇಹಿತರೆ. ನೋಡ್ಬೋದು ನೀವು, ಮೆಕ್ಕೆಜೋಳ ಎಲ್ಲ ತೆನಿ ಗಿನಿ ಬಿದ್ದವ, ಹಂಗೆ ಕುರಿ ಮೇಯಕ್ಕೆ ಕುಂತ ಸ್ನೇಹಿತರೆ. ಇದನ್ನು ಮತ್ತೆ ಏನು ಮಾಡ್ತೀವಿ, ಬ್ಯಾಸಿಗೆ ಏನಿಲ್ಲಲ್ಲ ಸ್ನೇಹಿತರೆ ಮೇಯಕ್ಕೆ, ಹಂಗಾಗಿ ಇದನ್ನು ಮೇಯ್ಕವ ಅಂತ ನಿಂತ್ಕೊಂಡ ನೋಡ್ರಿ ನಮ್ಮ ಕುರಿಗಳು. ಆಸ್ರೊಂದು ಏನಿಲ್ಲಲ್ಲ ಸ್ನೇಹಿತರೆ, ಹಂಗಾಗಿ ಅದ ಮೆಕ್ಕೆಜೋಳ ಎಲ್ಲನ ಮೇಯ್ಕೆ ಅಂತ ಮೆಕ್ಕೆಜೋಳ ರವದಿ ತಿಂತಾವ. ಅಲ್ಲೊಂದು ಅಲ್ಲೊಂದು ತೆನ್ನಿನ ಅದಾವ ಸ್ನೇಹಿತರೆ. ತೆನ್ನಿ ತಿಂತಪ್ಪ ಅಂದ್ರೆ ಕುರಿ ಕಸಿ ಹಾಕತ್ ಸ್ವಲ್ಪ, ಹಂಗಾಗಿ ಹಿಡ್ಕೊಂಡಿದ್ದೀವಿ ನೀವು ನೋಡ್ರಿ. ಈಟೈತಲ್ಲ ಸ್ನೇಹಿತರೆ, ಇದೊಂದು ಹೊಲಕ್ಕೆ ಒಂದು ಮರಿ ಕೊಡ್ಬೇಕು ನೋಡಿ ಸ್ನೇಹಿತರೆ. ನೋಡ್ರಿ, ಆ ಥರ ಐತಿ ಹೊಲ. ಭಾಳ ದುಬಾರಿ ಆಗಿಬಿಟ್ಟವ ಸ್ನೇಹಿತರೆ ಈಗ, ಅವಾಗ ನಂಗೆ ಇಲ್ಲ ಈಗ. ಅಂಥದ್ದು ಹಿಡ್ಕೊಂಡು ಮೇಯ್ಸ್ಬೇಕು ಈಗ ನಮ್ಮ ಕುರಿಗಳಿಗೆ. ಮತ್ತು ಬ್ಯಾಸಿಗೆ ಆಸ್ರಲ್ಲದೊಂದು ಹೊಲ್ದಾರ ಏಟ್ ಹೇಳಿದ್ರೆ ಹಿಡ್ಕೊಂಡು ಮೇಯ್ಸ್ಬೇಕು ಸ್ನೇಹಿತರೆ. ಮೇಯ್ಸ್ಲಿಕ್ಕರ ಕುರಿ ಸ್ವರ್ಗ ಹೋಕ್ಕವ. ಹಂಗಾಗಿ ಹೊಲ್ದಾರ ಒಂದು ಮರಿ ಅಂದರೆ ಕೊಡ್ಬೇಕು, ಎರಡು ಮರಿ ಅಂದರೆ ಕೊಡ್ಬೇಕು ಸ್ನೇಹಿತರೆ. ನೋಡ್ರಿ ಹೆಂಗೈತಿ ನಮ್ಮ ಕುರಿ ಮೇಯ್ಸೋರು ಭಾಳ ಹಿಂಗೈತಿ ನೋಡಿ ಸ್ನೇಹಿತರೆ. ಹೊಲ್ದಾರ ಹೆಂಗೆ ಹೇಳ್ತಾರೆ ಹಂಗೆ ಮಾತು ಕೇಳ್ಬೇಕಾಗೈತಿ ಈಗ. ಅವಾಗ ನಂಗೆ ಇಲ್ಲ ಈಗ ಹೊಲ್ದಾರ ಏನು ಸ್ನೇಹಿತರೆ. ನಿಮ್ಮ ಕುರಿಗಳನ್ನು ಎಲ್ಲೆಲ್ಲಿ ಮೇಯಿಸ್ತೀರಿ ಕಮೆಂಟ್ ಮಾಡಿರಿ. ಯಾವ ಹೊಲ್ದಾಗ ಮೇಯಿಸ್ತೀರಿ? ಶೇಂಗದಲ್ಲ ಮೇಯಿಸ್ತೀರಾ, ಏನ ಹತ್ತಿ ಹೊಲ ಮೇಯಿಸ್ತೀರಾ, ಯಾವ ಹೊಲ ಮೇಯಿಸ್ತೀರಿ ಕಮೆಂಟ್ ಮಾಡಿರಿ. ನಾವಂತ್ರ ಮೆಕ್ಕೆಜೋಳ ಎಲ್ಲ ಮೇಯ್ಸಕ್ಕಂತೀವಿ ನೋಡಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಐತಿ ಮೆಕ್ಕೆಜೋಳ ಎಲ್ಲ. ಇನ್ನೊಂದು 2 ದಿನ ಆಗ್ಬೋದು ಅಷ್ಟೇ. ಅತ್ತಾಗ ಮತ್ತೆ ಒಂದು ಶೇಂಗದೊಲ ಐತಿ ಸ್ನೇಹಿತರೆ, ಆ ಶೇಂಗದೊಲ ಮೇಯಿಸ್ಬೇಕು. ಅದ ಇದಾಗಿಂದ ನಿಮ್ಮ ಕುರಿಗಳು ಎಲ್ಲೆಲ್ಲಿದ್ದಾವೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಂಗೆ ನಾವು ಸ್ವಲ್ಪ ತಿಳ್ಕೊಂತ ನಿಮ್ಮ ಕುರಿಗಳನ್ನು ಯಾವ ಹೊಲ ಮೇಯ್ಸ್ಕೊಂತೀರಿ ಅಂತಂದೇಳಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಇಷ್ಟೇ ಇವತ್ತಿನ ಮಾಹಿತಿ. ನಾಳೆಗೆ ಸ್ನೇಹಿತರೆ, ಉಚ್ಚಿಗೆಂದ ಮರಿಯನ್ನು ವಿಡಿಯೋ ಬಿಟ್ಟಿದ್ನಲ್ಲ, ಆ ಮರಿ ಆರಾಮಾಗ್ಯಾವ. ಆ ಮರಿದು ವಿಡಿಯೋ ಮಾಡಿ ನಾಳೆಗೆ ಬಿಡ್ತೀನಿ ಸ್ನೇಹಿತರೆ. ನಿಮ್ಗೆ ತಿಳಿತೆ, ಒಂದು ಗುಳಿಗೆ ಹಾಕಿದ್ದೀವಲ್ಲ, ಅದ್ರ ರಿಸಲ್ಟ್ ನಾಳೆ ವಿಡಿಯೋ ಬಿಡ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ.